ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರ, ವಾರದ ಮೊದಲನೇ ದಿನ. ಎಲ್ಲರಿಗೂ ಮೊದಲನೇ ದಿನ ಶುರುವಾಯ್ತಪ್ಪ. ಆಫೀಸ್ ಕೆಲಸ ದಿನ ಪೂರ್ತಿ, ಇನ್ನು ವಾರ ಪೂರ್ತಿ ಮುಗಿ ಮಾಡಬೇಕು. ಎಷ್ಟೇ ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ, ಎಷ್ಟೇ ಟೈಮ್ ಇದ್ದರೂ ಸಾಕಾಗೋದೇ ಇಲ್ಲ. ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದು ಗೊತ್ತೇ ಇಲ್ಲ ಅಂದ್ಕೊಂಡೇ ಶುರು ಮಾಡ್ತೀವಿ. ನಂದು ಹಾಗೆ, ಕೆಲಸಕ್ಕೆ ಹೋಗೋ ಪ್ರತಿಯೊಂದು ಹೆಣ್ಮಕ್ಳು ಹಾಗೆ. ಮನೇಲಿರೋರು ಸ್ವಲ್ಪ ಒಂದು 5 ನಿಮಿಷನೋ ಇಲ್ಲ ಒಂದು ಅರ್ಧ ಗಂಟೆ 1 ಅವರು ಆಚೆ ಈಚೆ ಇದ್ರೂ ಅಡ್ಜಸ್ಟ್ ಆಗುತ್ತೆ, ಅಡ್ಜಸ್ಟ್ ಮಾಡ್ತಾರೆ ಮನೇಲಿರೋರು ಜಾಣ ಹೆಣ್ಮಕ್ಳು. ಆದರೆ ಹೊರಗಡೆ ಹೋಗೋ ಹೆಣ್ಮಕ್ಳಿಗೆ ಹಾಗಾಗೋದಿಲ್ಲ. ಮನೆ ಅನ್ನೋದು ನಮ್ಮದಾಗಿರುತ್ತೆ, ಹೊರಗಡೆ ಅನ್ನೋದು ಇನ್ನೊಬ್ರ ಕೈಯಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ನಮ್ಮ ಒಂದು ನಮ್ಮತನನ ನಾವು ಬಿಟ್ಟು ಅವ್ರಿಗೋಸ್ಕರ ನಾವು ಕೆಲಸ ಮಾಡಬೇಕಲ್ವ, ಅದಂತೂ ನಿಜ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರೋ ಬೆಲ್ ಐಕನ್ನು ಪ್ರೆಸ್ ಮಾಡಿದ್ರೆ ಸಾಕು, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆ, ಇವತ್ತು ಸ್ವಲ್ಪ ಒಂಚೂರು ಚಕ್ಕೆ ಲವಂಗ ಹಾಕಿ ಅದರಿಂದ ಕಷಾಯ ಮಾಡ್ಕೊಂಡು ಕುಡ್ದಿದ್ದೆ. ಇದ್ರ ಜೊತೆಗೆ ನಿತ್ಯ ಪುಷ್ಪ ಅಂತ ಹೇಳ್ತೀವಿ, ಗಣಗಲೆ ಹೂವು ಅಂತ ಹೇಳ್ತೀವಿ, ಅದರ ಎಲೆಯಿಂದ ಕಷಾಯ ಮಾಡ್ಕೋಬೋದು. ಮಾವಿನ ಎಲೆ, ಬೇವಿನ ಎಲೆ, ಕರಿಬೇವು ಸೊಪ್ಪು, ಗರಿಕೆ, ಈ ಥರ ಎಲ್ಲ ಕಹಿ ಬೇವು, ಇದರಿಂದೆಲ್ಲ ನಾವು ಕಷಾಯನ ಮಾಡ್ಕೊಂಡು ಕುಡಿಬಹುದು. ಆದರೆ ಮಾಡ್ಕೊಂಡು ಕುಡಿಯೋಕ್ಕೂ ಮುಂಚೆ ಸ್ವಲ್ಪ ಉಪ್ಪು ನೀರಲ್ಲಿ ನೆನೆ ಹಾಕ್ಬಿಟ್ಟು ಆಮೇಲೆ ಅದನ್ನು ನಮ್ಮ ಕುಟ್ಟಿರ ಪುಡಿ ಮಾಡಿ ಹಾಕ್ತಿರೋ ಇಲ್ಲ ಕಟ್ ಮಾಡಿ ಹಾಕ್ತಿರೋ ಕಷಾಯ ಮಾಡ್ಕೊಳ್ಳೋಕ್ಕೆ ಅದು ನಿಮಗೆ ಸಂಬಂಧಪಟ್ಟಿದ್ದು. ಅದೇ ಕಷಾಯ ಮಾಡೋಕ್ಕೂ ಮುಂಚೆ ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ತುಳಿಬೇಕು, ಓಕೆನಾ? ಕೆಲಸ ಶುರುವಾಯಿತು. ಜೊತೆಗೆ ಇವತ್ತು ಟೊಮೊಟೊ ಎಲ್ಲ ಇತ್ತು, ಹಾಗಾಗಿ ಟೊಮೊಟೊ ಸಾರು ಮಾಡ್ತಾಯಿದ್ದೀನಿ. ಜೊತೆಗೆ ಬೀಟ್ರೋಟ್ ಪಲ್ಯ, ಹಾಗೆ ಕಾಶಿ ಸೊಪ್ಪು ಅಂತ ಹೇಳ್ತೀವಿ, ಗಣಕೆ ಇದು ಅಂತ ಗಣಕೆ ಸೊಪ್ಪು ಅಂತ ಹೇಳ್ತೀವಲ್ಲ, ಗಣಕೆ ಹಣ್ಣು ಅಂತ, ರೆಡ್ ಕಲರ್ ಮತ್ತು ಪರ್ಪಲ್, ಡಾರ್ಕ್ ಪರ್ಪಲ್ ಕಲರ್ ಬಿಡುತ್ತೆ, ಒಂದು ರೀತಿ ಬ್ಲ್ಯಾಕ್ ರೀತಿ ಕಾಣಿಸುತ್ತೆ ಅದು ಹಣ್ಣು, ಸಣ್ಣ ಸಣ್ಣ ಹಣ್ಣು ಇರುತ್ತೆ, ತುಂಬ ಚೆಂದ ಅದು ಗಣಕೆ ಹಣ್ಣು. ಅದರದ್ದು ಹಾಲು ಸಾರು ಮಾಡ್ತಾಯಿದ್ದೀನಿ. ನನಗೆ ತುಂಬ ಇಷ್ಟ, ನಮ್ಮ ಮನೆಯಲ್ಲಿ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಅದನ್ನೆಲ್ಲ ವೀಡಿಯೋ ನೋಡ್ತಾ ಇವತ್ತು ಹೆಣ್ಮಕ್ಳು, ಅದರಲ್ಲೂ ಪ್ರತಿಯೊಂದು ಹೆಣ್ಮಕ್ಳು ಕೆಲಸಕ್ಕೆ ಹೋಗೋರೇ ಅಂತಲ್ಲ ಅಥವಾ ಮನೆಯಲ್ಲಿರೋರೇ ಅಂತಲ್ಲ, ಇಬ್ಬರ ಬಗ್ಗೆನೂ ಮಾತಾಡ್ತಾ ಇದ್ದೀನಿ. ಇದು ಇಬ್ರಿಗೂ ಸಂಬಂಧಪಡುತ್ತೆ, ಆಯಿತಾ? ಪ್ರತಿಯೊಂದು ಹೆಣ್ಮಕ್ಳಿಗೂ ಅದು ಟೈಮ್ management ಅನ್ನೋದು ತುಂಬ ಮುಖ್ಯ. ಆಯಾ ಟೈಮ್ಗೆ ಆಯಾ ಕೆಲಸಗಳನ್ನ ಮಾಡಿದ್ರೆ ಮಾತ್ರ ಗೌರವ ಸಿಗೋದು, ಪ್ರತಿಫಲ ಸಿಗೋದು. ನಿಜಕ್ಕೂ ಆಯಾ ಟೈಮ್ ಮಾಡಿದ್ರೇ ಕೆಲಸಕ್ಕೆ ಒಂದು ಬೆಲೆ ಅಂತಲೇ, ನಮ್ಮ ಪರಿಶ್ರಮಕ್ಕೂ ಬೆಲೆ ಅಂತಲೇ ಹೇಳ್ಬೋದು. ಟೈಮ್ management ಅನ್ನೋದು ಎಷ್ಟು ಮುಖ್ಯ ಜೀವನದಲ್ಲಿ ಅಂತಂತಂದರೆ, ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ಸೆಕೆಂಡು ಪ್ರತಿಯೊಂದೂ ಕೌಂಟಿಂಗ್ ಆಗ್ತಾ ಹೋಗುತ್ತೆ. ಆ ಒಂದು ನಾವು ಕಳ್ಕೊಳ್ತೀವಲ್ಲ, ಅದು ವೇಸ್ಟ್, ಮತ್ತೆ ಬರೋದೇ ಇಲ್ಲ. ಯಾವತ್ತು ಟೈಮನ್ನು ಕಳೆದು ಹೋದ ಸಮಯ ಮತ್ತೆ ಬಾರದು ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದಾರಲ್ಲ, ಹಾಗೆ ಯಾವತ್ತು ನಾವು ಕಳ್ಕೊಂಡಿರೋದು ಖಂಡಿತ ವಾಪಸ್ ಬರೋದಿಲ್ಲ. ಅಲ್ಲೇ ಆದರೆ ಮ್ಯಾನೇಜ್ ಮಾಡಲೇಬೇಕು. ಕುಟುಂಬ ಸಂಸಾರ ಅಂತ ಅಂದಮೇಲೆ ಪ್ರತಿಯೊಂದರಲ್ಲೂ ಏಳು ಬೀಳು ಅಂದ್ಕೊಂಡಿರುತ್ತೆ. ನಾವು ಏನೇ ಟೈಮ್ management ಮಾಡಿಕೊಂಡು ನಾವು ಕೆಲಸ ಮಾಡಿದ್ರು ಕೆಲವೊಂದು ಸಲ ಏಳು ಬೀಳು ಏರುಪೇರುಗಳು ಹಾಗೆ ಆಗುತ್ತೆ. ಕೆಲಸಗಳು ಮುಗಿಯೋದೇ ಇಲ್ಲ, ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಕಿರಿಕಿರಿ. ಆ ಒಂದು ಟೈಮಲ್ದಾದ ಟೈಮಿನಲ್ಲಿ ಕೆಲಸ ಆದಾಗ ಆ ದಿನ ಎಲ್ಲ ಕಿರಿಕಿರಿ ಆಗ್ತಾನೆ ಇರುತ್ತೆ. ಒಂದು ನಿಮಿಷ ಆಗೋ ಕೆಲಸ ಅರ್ಧ ಗಂಟೆ, 1 ಅವರ್ ತೊಗೊಂಡಿದ್ದು ಉಂಟು, ಕೆಲವೊಂದು ಸಲ ಒಂದೊಂದು ದಿನನೂ ತೊಗೊಳ್ಳೋದು ಉಂಟು. ಅದಕ್ಕೆ ಕಾರಣಗಳು ನಾವೇ ಆಗಿರ್ತೀವಿ, ಬೇರೆ ಯಾರೂ ಅಲ್ಲ. ಪ್ರತಿಯೊಬ್ಬರು ಜೀವನದಲ್ಲೂ ಗಂಡಾಗಲಿ ಹೆಣ್ಣಾಗಲಿ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ನನ್ನ ಕೆಲಸ, ನನ್ನ ಮನೆ ಕೆಲಸ, ನನ್ನ ಕೆಲಸವನ್ನು ಮಾತ್ರ ಮಾಡಬೇಕು. ಬೇರೆಯವ್ರ ಕೆಲಸ ಅನ್ನೋದಕ್ಕೂ ಮುಂಚೆ ನನ್ನ ಮನೆ ಕೆಲಸ, ನನ್ನ ಕೆಲಸವನ್ನು ಮುಗಿಸ್ಕೊಂಡು ಆಮೇಲೆ ಇನ್ನೊಬ್ಬರ ಕೆಲಸಕ್ಕೆ ಕೈ ಹಾಕಬೇಕು ಅಂತ ಕೆಲಸ ಶುರು ಮಾಡ್ಕೋಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಬೇರೆಯವ್ರ ಕೆಲಸಕ್ಕೆ ಟೈಮ್ ಕೊಟ್ಬಿಟ್ಟು ತನ್ನ ಮನೆ ತನ್ನ ಕುಟುಂಬಕ್ಕೆ ಯಾವತ್ತೂ ಟೈಮ್ ಕೊಡೋದೇ ಇಲ್ಲ. ಟೈಮೇ ಇಲ್ಲ, ಟೈಮೇ ಇಲ್ಲ ಅಂತ ಹೇಳ್ತಾರೆ. ಬೇರೆಯವ್ರ ಕೆಲಸ ಮಾತ್ರ ಫಾಸ್ಟ್ ಆ್ಯಂಡ್ ಫಾಸ್ಟಾಗಿ ಎಷ್ಟೇ ದುಡ್ಡು ಖರ್ಚಾಗಿರಲಿ, ಎಷ್ಟೇ ಸಮಯ ವೇಸ್ಟ್ ಆಗಿರಲಿ, ಎಷ್ಟೇ ಹುಷಾರಿಲ್ಲದೆ ಹೋಗಲಿ, ಕೆಲವೊಬ್ರುಗಳು ಇರ್ತಾರೆ ಮನೆಗೆ ಮಾರಿ ಪರೋರ್ಗೆ ಉಪಕಾರಿ ಅಂದ್ಕೊಂಡಿರ್ತಾರೆ. ಹಾಗೆ ಬೇರೆಯವ್ರಿಗೆ ಕೆಲಸವನ್ನು ಮಾಡಿಕೊಟ್ಟಾಗ ಮನೆ ಕೆಲಸಗಳು ಹಾಗೆ ಪೆಂಡಿಂಗಲ್ಲಿ ಉಳ್ಕೊಳ್ಳುತ್ತೆ. ಸಣ್ಣ ಪುಟ್ಟ ಕೆಲಸ ಆಗಲಿ, ಅದು ದೊಡ್ಡ ಕೆಲಸ ಆಗಲಿ, ಟೈಮ್ management ಅನ್ನೋದು ತುಂಬ ಮುಖ್ಯ. ಆಯಾ ಸಮಯಕ್ಕೆ ಅದನ್ನು ಮಾಡಲಿಲ್ಲ ಅಂದರೆ ಅದಕ್ಕೆ ಯಾವುದೇ ರೀತಿ ಕಿಮ್ಮತ್ತು ಇಲ್ಲ, ಬೆಲೆನೂ ಇಲ್ಲ, ಒಂದು 3 ಪೈಸದ ಬೆಲೆನೂ ಇರಲ್ಲ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಟೈಮಲ್ಲೂ ನನ್ನದೇ ಆದ ನನ್ನ ಜವಾಬ್ದಾರಿಗಳನ್ನು ರೂಪಿಸ್ಕೋಬೇಕಾಗತ್ತೆ. ಜವಾಬ್ದಾರಿಗಳ ಜೊತೆಯಲ್ಲಿ ಮನೆಯವ್ರಿಗೂ ಪಾಠನೂ ಕಲಿಸ್ಬೇಕಾಗತ್ತೆ. ಜೊತೆಗೆ ಮಕ್ಕಳು ಮರಿನೂ ನೋಡಿಕೊಂಡು, ತಮ್ಮ ಆರೋಗ್ಯನೂ ನೋಡಿಕೊಂಡು, ಪ್ರತಿಯೊಬ್ಬರೂ ಸಮಾಧಾನ ಪಡಿಸ್ಕೊಂಡು ಮನೇಲಿ ಇರ್ತಕ್ಕಂಥವ್ರನ್ನ ತನ್ನ ಕೆಲಸವನ್ನು ತಾನು ಮಾಡಿಕೊಂಡು ಮನೆಗೋಸ್ಕರ ದುಡಿಯುವಂತಹ ಗಂಡು ಹೆಣ್ಮಕ್ಳು ಮಾತ್ರ ತುಂಬಾ ಮುಖ್ಯ ಟೈಮ್ management ಅನ್ನೋದು. ಮೊದಲನೇದಾಗಿ ನನಗೋಸ್ಕರ ನಾನು, ನನ್ನ ಮನೆಗೋಸ್ಕರ ನನ್ನ ಟೈಮ್ ಇರೋದು ಅಂತ ನಿರ್ಧಾರ ಮಾಡಿಕೊಂಡು ಕೆಲಸವನ್ನು ಪ್ರತಿದಿನ ಕೆಲಸವನ್ನು ಶುರು ಮಾಡಿದಾಗ ನಮಗಲ್ಲಿ ಟೈಮ್ management ಅಲ್ಲಿ ಎಷ್ಟೋ ಪ್ಲ್ಯಾನಿಂಗ್ ಬಂದೇ ಬಿಡುತ್ತೆ ಪ್ರತಿಯೊಬ್ರಿಗೂ. ಯಾವತ್ತು ಯಾವ ಮನುಷ್ಯನಲ್ಲಿ ಆ ಭಾವನೆ ಬರುತ್ತೋ ಅವನಿಗೆ ಟೈಮ್ management ಬಗ್ಗೆ ಖಂಡಿತ ನಾವು ಬುದ್ಧಿವಾದ ಹೇಳೋದೇ ಬೇಡ, ಅವನೇ ಶುರು ಮಾಡ್ಕೊಂಡಿರ್ತಾನೆ. ಆಯಾ ಟೈಮ್ಗೆ ಯಾವ ಯಾವ ಬಿಲ್ಲನ್ನು ಕಟ್ಟಬೇಕು, ತಂದೆ ತಾಯಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸೋದು, ಯಾವ ತಿಂಗಳಲ್ಲಿ ಚೆಕಪ್ ಮಾಡಿಸ್ಬೇಕು, ತನ್ನ ಹೆಂಡ್ತಿಗೆ ಹುಷಾರಿಲ್ಲದೆ ಇರ್ಬೇಕಾದ್ರೆ ಎಲ್ಲಿ ಯಾವ ಡಾಕ್ಟ್ರ್ ತೋರಿಸ್ಬೇಕು, ಅವ್ರಿಗೆ ಏನು ಮೆಡಿಷನ್ ಕೊಡಬೇಕು, ತನ್ಗೆ ಹುಷಾರಿಲ್ಲದಾಗ ಏನೆಲ್ಲ ಮಾಡ್ಕೋಬೇಕು, ಇದು ಜಮೀನುಗಳಿಗೆ ಕಂದಾಯ ಕಟ್ಟೋದಾಗಿರ್ಬೋದು, ಅಥವಾ ಬ್ಯಾಂಕಿಗೆ ಲೋನ್ ಕಟ್ಟೋದಾಗಿರ್ಬೋದು, ಮಕ್ಕಳಿಗೆ ಫೀಸ್ ಕಟ್ಟೋದಾಗಿರ್ಬೋದು, ಮನೆ ಬಾಡಿಗೆ ಕಟ್ಟೋದಾಗಿರ್ಬೋದು, ಲೋನ್ಗಳು ಕಟ್ಟೋದಾಗಿರ್ಬೋದು, ಏನೇ ಆಗಿರ್ಬೋದು, ಆಯಾ ಟೈಮ್ಗೆ ನನ್ನ ಕೆಲಸ, ನನ್ನ ವೃತ್ತಿ ಇದು ಅಂದ್ಕೊಂಡು ನನ್ನ ಜೀವನದಲ್ಲಿ ನನ್ನ ಜವಾಬ್ದಾರಿ ಅದು, ನನ್ನ ಕರ್ತವ್ಯ, ನನ್ನ ಧರ್ಮ ಅಂತ ಯಾರು ಮಾಡ್ತಾರೋ, ಗಂಡಾಗಲಿ ಹೆಣ್ಣಾಗಲಿ, ಖಂಡಿತವಾಗ್ಲೂ ಅವ್ರಿಗೆ ನಾವು ಟೈಮ್ management ಬಗ್ಗೆ ನಾವು ಹೇಳೋದೇ ಬೇಡ. ಏನು 24 ಗಂಟೆನೂ ಕೆಲಸ ಕೆಲಸ ಅಂತ ಹೇಳ್ತೀಯಲ್ಲ, ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಅಂಥವ್ರ ಮಾತನ್ನು ನಂಬೇಡಿ. ಬೇಜವಾಬ್ದಾರಿ ಮನುಷ್ಯರು, ಅವ್ರು ಯಾವತ್ತಿಗೂ ನಮ್ಮ ಒಂದು ಕಷ್ಟಕ್ಕೆ ಬರೋದಿಲ್ಲ.
ಟೈಮ್ management ಮಾಡೋದ್ರ ಜೊತೆಗೆ ನಮ್ಮ ಆರೋಗ್ಯನೂ ಸಹ ಕೆಲವೊಂದು ಸಮಯಗಳಲ್ಲಿ ಕೈ ಕೊಡುತ್ತೆ, ಅದನ್ನು ಸಹ ನಾವು ನೋಡ್ಕೋಬೇಕಾಗುತ್ತೆ. ಕೆಲವೊಂದು ಸಲ ಟೈಮ್ ಮ್ಯಾನೇಜ್ಮೆಂಟಲ್ಲಿ ಏರುಪೇರುಗಳಾಗೋದು ಉಂಟು. ಯಾವುದಕ್ಕೋ ಏನೋ ಮಗನಿಗೆ ಫೀಸ್ಗೆ, ಮಗಳು ಮದುವೆಗೆ, ತಂದೆ ಆರೋಗ್ಯಕ್ಕೆ ಏನೋ ದುಡ್ಡನ್ನು ಸೇರಿಸಿಟ್ಟಿರ್ತೀವಿ. ಮನೆ ತೊಗೋಬೇಕು, ಸೈಟ್ ತೊಗೋಬೇಕು, ಗಾಡಿ ತೊಗೋಬೇಕು, ಒಡವೆ ಮಾಡಿಸ್ಕೋಬೇಕು ಅಂತ ಒಂದು ಟೈಮಿಂಗ್ಸ್ ಸರಿಯಾಗಿ ನಾವು ಲೋನ್ ಕಟ್ಟಬೇಕು ಅಂದ್ಕೊಂಡು ನಾವು ಯಾವುದೋ ದುಡ್ಡನ್ನು ಸೇರಿಸಿ ಇಟ್ಟಿರ್ತೀವಿ. ಆ ಸಮಯದಲ್ಲಿ ಏನಾಗುತ್ತೆ, ಕೆಲವೊಂದು ಸಲ ಸ್ನೇಹಿತ ಅಂತ ಕಷ್ಟ ಅಂತ ಕೊಡಬೇಕಾಗಿರುತ್ತೆ. ಎಷ್ಟೋ ಸಲ ಅವರು ಅಂಥವ್ರು ಕಷ್ಟಕ್ಕೆ ಹೆಲ್ಪ್ ಮಾಡಿರ್ತಾರೆ. ಇವತ್ತು ನಾವು ಹೆಲ್ಪ್ ಮಾಡಲ್ಲ ಅಂದರೆ ಹೇಗೆ ಅಂತ ನಾವು ಆ ದುಡ್ಡನ್ನು ತೆಗೆದುಕೊಟ್ಟಿರ್ತೀವಿ. ಅಲ್ಲಿ ಟೈಮು ಸರಿಯಾಗಿ ಕಟ್ಟೋಕ್ಕಾಗಲ್ಲ. ಆದರೆ ಕೆಲವೊಂದು ಸಲ ಟೈಮ್ management ಅನ್ನೋದು ಕೆಲವೊಂದು ಸಲ ನಾವು ಅಂದ್ಕೊಂಡಂಗೆ ಆಗಲ್ಲ ಅಂತ ಅರ್ಥ, ಕೆಲವೊಂದು ಸಲ ನಾವು ಅಂದ್ಕೊಂಡಾಗೂ ಆಗುತ್ತೆ ಅಂತಲೂ ಅರ್ಥ. ಟೈಮ್ management ಅಂತ ಮಾಡ್ಕೊಂಡು ಹೋದರೆ ಜೀವನದಲ್ಲಿ ಯಾವುದೇ ವ್ಯಕ್ತಿ ಆದ್ರೂ ತುಂಬ ಎತ್ತರವಾಗೂ ಬೆಳಿಬೋದು, ಸಂತೋಷವಾಗೂ ಇರ್ಬೋದು, ಆರೋಗ್ಯನೂ ಕಾಪಾಡ್ಕೋಬೋದು. ನಾನು ಇಂತಿಷ್ಟ ಟೈಮ್ಗೆ ಎದ್ದೇಳ್ತೀನಿ, ಇಂಥ ಟೈಮ್ ಇಷ್ಟು ಟೈಮ್ಗೆ ನಾನು ವಾಕಿಂಗ್ ಮಾಡ್ತೀನಿ, ಇಂತಿಷ್ಟ ಟೈಮ್ನ ನಾನು ಮೊಬೈಲ್ ಯೂಸ್ ಮಾಡ್ತೀನಿ, ಇಂತಿಷ್ಟ ಟೈಮು ನಾನು ಟಿವಿನ ನೋಡ್ತೀನಿ, ಪುಸ್ತಕವನ್ನು ಇಷ್ಟೇ ಟೈಮಲ್ಲಿ ಓದಿ ಮುಗಿಸ್ತೀನಿ, ನಾನು ಈ ಕೆಲಸವನ್ನು ಇಷ್ಟೇ ಟೈಮಿಂಗಲ್ಲಿ ಕೆಲಸ ಮಾಡಿ ಮುಗಿಸ್ತೀನಿ, ಈ ಒಂದು ಏನೇ ಒಂದು ಬಿಲ್ ಕಟ್ಟಬೇಕಾದ್ರೂ ಒಂದಿನ ಎರಡು ದಿನ ಲೇಟ್ ಆಯಿತು ಅಂದರೆ 10 ರೂಪಾಯಿ 15 ರೂಪಾಯಿ ಬಡ್ಡಿ ಹಾಕ್ತಾರೆ. ಅದನ್ನು ನಾನು ಹಾಕೋಕೆ ಬಿಡೋದಿಲ್ಲ. ನನ್ನ ದುಡ್ಡು ವೇಸ್ಟು, ನನ್ನ ದುಡಿಮೆಯ ದುಡ್ಡು ಅದು, ಆ ಟೈಮು ಸರಿಯಾಗಿ ನಾನು ಕಟ್ತೀನಿ ಅಂತ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಇರಲೇಬೇಕಾಗತ್ತೆ. ಮನುಷ್ಯ ಅಂತ ಹುಟ್ಟಿದ ಮೇಲೆ ಒಂದು ಶಿಸ್ತನ್ನು ನಾವು ಪಾಲನೆ ಮಾಡಲೇಬೇಕಾಗತ್ತೆ. ಟೈಮ್ management ಅನ್ನೋದು ಲೈಫಲ್ಲಿ ಒಂದು ಕೆಲವರಿಗೆ ನುಂಗಲಾರದ ತುತ್ತು, ಯಾಕಾದರೂ ಈ ಟೈಮ್ ಬರ್ತದೋ ಅಂತ. ಇನ್ನೂ ಕೆಲವರಿಗೆ ಅದು ಶಿಸ್ತು ಪಾಲನೆ, ನನ್ನ ಜೀವನದಲ್ಲಿ ನಾನು ಹೀಗೆ ಇರಬೇಕು ಅಂತ ತುಂಬಾ ಬಯಸ್ತಾರೆ ಕೆಲವರು. ಅದಂತೂ ನಿಜ. ಪ್ರತಿಯೊಬ್ಬರು ಜೀವನದಲ್ಲಿ time management, time management, time management ತುಂಬಾ ಮುಖ್ಯ. ಯಾಕೆ ಆಫೀಸ್ಗಳಲ್ಲಿ ಬೆಳಗ್ಗೆ 9 ಗಂಟೆಗೆ ಬಂದು ಸಂಜೆ 5:30 ತನಕ 6 ಗಂಟೆ ತನಕ ಕೆಲಸ ಮಾಡಿ ಅಂತಾರೆ? ಯಾವಾಗಲಾರು ಬನ್ನಿ, ಯಾವಾಗಲಾರು ಹೋಗಿ ಅಂತ ಅನ್ಬೋದಲ್ವಾ? ಖಂಡಿತ ಒಂದು ಶಿಸ್ತು ಮುಖ್ಯ ಜೀವನದಲ್ಲಿ. ಬೆಳಗ್ಗೆ ಎದ್ದು ನಾನು ವಾಕಿಂಗ್ ಮಾಡಬೇಕು, ಇಷ್ಟೇ ಟೈಮ್ ವಾಕ್ ಮಾಡಬೇಕು, ಯಾರೋ ಸಿಕ್ಕಿದ್ರು ಮಾತಾಡ್ಕೊಂಡು ಕಾಲ ಕಳೆಯೋದು ಬೇಡ, ಇಷ್ಟೇ ಟೈಮು ವಾಕ್ ಮಾಡಬೇಕು. ನನ್ನ ಮಕ್ಕಳಿಗೆ ಇಷ್ಟು ಟೈಮಿಂದ ಇಷ್ಟು ಟೈಮ್ ತನಕ ನಾನು ಓದಿಸ್ಬೇಕು, ಆ ಓದಿಸೋ ಟೈಮಲ್ಲಿ ನಾನು ಮೊಬೈಲ್ ನೋಡಲ್ಲ, TV ನೋಡಲ್ಲ, ಅದು ಸಹ ಟೈಮ್ ಮ್ಯಾನೇಜ್ಮೆಂಟೇ. ನಾನು ಫ್ರೀ ಇರೋ ಟೈಮಲ್ಲಿ ಮನೆಗೆ ಬೇಕಾಗಿರೋ ದಿನಸಿಗಳಾಗಿರ್ಬೋದು, ಅಥವಾ ರೇಷನ್ ಆಗಿರ್ಬೋದು, ಅಕ್ಕಿ ಹಿಟ್ಟಾಗಿರ್ಬೋದು, ಗೋಧಿ ಹಿಟ್ಟಾಗಿರ್ಬೋದು, ಯಾವುದೇ ಹಿಟ್ಟನ್ನು ಸಹ ನಾನು ಮಿಲ್ಲಲ್ಲೇ ಮಾಡಿಸ್ಕೊಟ್ಟು ಬರ್ತೀನಿ, ನಾನು ಅಂಗಡಿಯಿಂದ ತರೋದಿಲ್ಲ. ಅದು ಸಹ ಟೈಮ್ ಮ್ಯಾನೇಜ್ಮೆಂಟೇ. ನನ್ನ ಆರೋಗ್ಯವನ್ನು ಕಾಪಾಡ್ಕೋತೀನಿ, ನನ್ನ ಅತ್ತೆ ಮಾವನ ಮೆಡಿಷನನ್ನು ನಾನು ಕರೆಕ್ಟ್ ಟೈಮಿಗೆ ತಂದು ಕೊಡ್ತೀನಿ, ನನ್ನ ಅತ್ತೆ ಮಾವ ಹುಷಾರಿಲ್ಲದಾಗ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸ್ತೀನಿ, ಸರಿಯಾದ ಟೈಮಲ್ಲಿ ನಾನು ಅವರನ್ನು ಹಾಸ್ಪಿಟ್ಲಿಗೆ ತೋರಿಸಿ ಅವ್ರ ಕಾಯಿಲೆಗಳನ್ನು ಗುಣಪಡಿಸ್ತೀನಿ. ಅದು ಸಹ ಟೈಮ್ ಮ್ಯಾನೇಜ್ಮೆಂಟೇ. ನನ್ನ ಆರೋಗ್ಯನ ಕಾಪಾಡ್ಕೊಳ್ತೀನಿ, ನನ್ನ ಆಂತರಿಕ ಸೌಂದರ್ಯನ, ಬಾಹ್ಯ ಸೌಂದರ್ಯನ ನಾನು ಕಾಪಾಡ್ಕೊಳ್ತಾ ಬರ್ತೀನಿ. ಅದು ಸಹ ಟೈಮ್ ಮ್ಯಾನೇಜ್ಮೆಂಟೇ. ಇಂತಿಷ್ಟ ಸಮಯದಲ್ಲಿ ಇಷ್ಟೇ ನೀರು ಕುಡಿಬೇಕು, ಇಷ್ಟೇ ವ್ಯಾಯಾಮ ಮಾಡಬೇಕು, ನನ್ನ ಮಕ್ಕಳಿಗೆ ಇಷ್ಟೇ ಟೈಮನ್ನು ಕೊಡಬೇಕು, ನನ್ನ ಗಂಡನಿಗೋಸ್ಕರ ಇಷ್ಟು ಟೈಮ್ ಕೊಡಬೇಕು, ನನ್ನ ಖುಷಿ ಸಂತೋಷಕ್ಕೋಸ್ಕರ ನನ್ನದೇ ಆದ ನನ್ನ ಟೈಮನ್ನು ತೆಗೆದಿಡಬೇಕು, ನನ್ನ ರಿಲ್ಯಾಕ್ಸ್ಗೋಸ್ಕರ ಒಂದು ಟೈಮನ್ನು ತೆಗೆದಿಡಬೇಕು ಅಂತ, ನನ್ನ ಧ್ಯಾನಕ್ಕೋಸ್ಕರ ಸ್ವಲ್ಪ ಟೈಮನ್ನು ತೆಗೆದಿಡಬೇಕು, ನನ್ನ ವ್ಯಾಯಾಮಕ್ಕೋಸ್ಕರ ಸ್ವಲ್ಪ ಟೈಮನ್ನು ತೆಗೆದಿಡಬೇಕು ಅಂತ ಪ್ರತಿಯೊಂದು ಟೈಮನ್ನು ನಾವು ಮ್ಯಾನೇಜ್ ಮಾಡ್ಕೊಳ್ತಾ ಬರೋದೇ ಆದರೆ ಆ ಟೈಮ್ ಮ್ಯಾನೇಜ್ಮೆಂಟ್ ಜೊತೆಗೆ ನಮ್ಮ ಆರೋಗ್ಯ ಆಗಿರ್ಬೋದು, ದೇಹ ಸೌಂದರ್ಯ ಮತ್ತು ಮಾನಸಿಕ ಸೌಂದರ್ಯ ಮತ್ತು ದೈಹಿಕ ಸೌಂದರ್ಯ ಎರಡೂ ಸುಂದರವಾಗೇ ಇರುತ್ತೆ ಹೊರತು ಇನ್ನೇನೂ ಆಗೋದಿಲ್ಲ. ಇನ್ನು ನನ್ನ ಸ್ನೇಹಿತರ ಹತ್ರ ಇಷ್ಟೇ ಮಾತಾಡಬೇಕು, ಇದಕ್ಕಿಂತ ಜಾಸ್ತಿ ಮಾತಾಡಬಾರ್ದು. ಅವರ ಸಹಾಯ ಮಾಡಬೇಕಾದ್ರೆ ಇಂತಿಷ್ಟೇ ಸಹಾಯ ಮಾಡಬೇಕು, ಅದಕ್ಕಿಂತ ಹೆಚ್ಚಾಗಿ ಮಾಡಿದ್ರೆ ಅದಕ್ಕೆ ಬೆಲೆ ಸಿಗೋದಿಲ್ಲ. ಇತ್ತೇನೋ ಕೊಟ್ಟ ಅಂತ ಹೇಳ್ತಾರೆ, ಕೇಳಿದ ತಕ್ಷಣ ಯಾರೂ ಕೊಡಬಾರ್ದು. ಇತ್ತು ಕೊಟ್ಟಿದ್ದಾರೆ ಅವ್ರಿಗೇನು ಕಷ್ಟ ಅಂತಾರೆ, ನಮಗೆ ಕಷ್ಟ ಬಂದ್ರೂ ಸಹ ಅವ್ರು ಕೇಳೋದಿಲ್ಲ. ಹಾಗಾಗಿ ಕಷ್ಟಕ್ಕೆ ಆದವ್ರಿಗೆ ನಾವು ನಮ್ಮ ಟೈಮನ್ನು ಅವ್ರಿಗೆ ಕೊಡೋಣ. ಅದೇ ನಮ್ಮ ಕಷ್ಟಕ್ಕೆ ಆಗೂ ಸಹ ನಾವು ಅವ್ರ ಕಷ್ಟಕ್ಕೆ ಆಗಿದ್ರೂ ಸಹ ನಮ್ಮ ಕಷ್ಟಕ್ಕೆ ಆಗದೇ ಇದ್ದರೆ ಅಂಥವ್ರಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಟೈಮನ್ನು ಕೊಡೋದು ಬೇಡ.
ಬೆಳಿಗ್ಗೆ ಬೇಗ ಎದ್ದೇಳಬೇಕು, ಬೇಗ ತಿಂಡಿಗೂ ರೆಡಿ ಮಾಡ್ಕೋಬೇಕು, ಹಿಂದಿನ ದಿನನೇ ರೆಡಿ ಮಾಡಿಟ್ಕೋಬೇಕು. ಇವತ್ತು ಇಂಥದೇ ತಿಂಡಿ ಮಾಡ್ಕೋಬೇಕು ನಾನು, ನಾಳೆ ಇಂಥದೇ ಅಡುಗೆ ಮಾಡಬೇಕು ಅನ್ನೋದು ಸಹ ಟೈಮ್ ಮ್ಯಾನೇಜ್ಮೆಂಟೇ. ಅವತ್ತಿನ ದಿನ ನಾವೇನಾದ್ರು ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ತುಂಬಾ ಟೈಮು ವೇಸ್ಟು. ರೆಡಿ ಮಾಡ್ಕೋಬೇಕಾದ್ರೆ ನಮ್ಗೆ ಬೇಕಾಗಿರೋ ಪದಾರ್ಥಗಳು ಸಹ ನಮ್ಮ ಕೈ ಸಿಗೋಲ್ಲ, ಮನೇಲೂ ಇರೋಲ್ಲ, ಅಂಗಡಿಗೆ ಹೋಗಿ ತಗೊಂಡು ಬಂದು ಮಾಡೋ ತನಕ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಯೋಗ, ಒಂದು ವಾಕಿಂಗು, ಒಂದು ಗ್ಲಾಸ್ ಕಷಾಯ ಕುಡಿಯೋದು, ಬಿಸಿ ನೀರು ಕುಡಿಯೋದು, ನಮಗೋಸ್ಕರ ನಾವು ಧ್ಯಾನ ಮಾಡೋದು ಸಹ ಟೈಮ್ ಮ್ಯಾನೇಜ್ಮೆಂಟೇ. ಜೊತೆಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದ್ರ ಜೊತೆಗೆ ನಮ್ಮ ದೇಹದ ಒಂದು ಸೌಂದರ್ಯವನ್ನು, ಮನಸ್ಸಿನ ಸೌಂದರ್ಯವನ್ನು ನಾವು ಕಾಪಾಡ್ಕೊಂಬರೋದು ಅಷ್ಟೇ ಮುಖ್ಯ. ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಧ್ಯಾನ, ಯೋಗ, ವಾಕಿಂಗ್ ಇದು ಎಲ್ಲರ ಮಧ್ಯದಲ್ಲಿ ಮೊಬೈಲ್ ಅನ್ನೋದು ಒಂದು ಸೇರ್ಕೊಂಡ್ಬಿಟ್ಟಿದೆ. ನಾವು ಮೊಬೈಲ್ನ ನಾವು ಎಷ್ಟು ಬಳಕೆಯಿಂದ ದೂರ ಇರ್ತೀವೋ ಅಷ್ಟು ನಮ್ಮ ಮನಸ್ಸಿಗೂ ನೆಮ್ಮದಿ, ನಮ್ಮ ದೇಹದ ಆರೋಗ್ಯಕ್ಕೂ ನೆಮ್ಮದಿ ಅಂತಲೇ ಹೇಳ್ಬೋದು. ಮನಸ್ಸಿನ ಆರೋಗ್ಯ, ದೇಹದ ಆರೋಗ್ಯ ಕೆಡ್ತು ಅಂತಂದರೆ ಟೈಮೂ ಇಲ್ಲ, ಮ್ಯಾನೇಜು ಇಲ್ಲ, ಏನೂ ಇಲ್ಲ. ಯಾಕೆಂದರೆ ಬೆಳಿಗ್ಗೆ ಎದ್ದ ತಕ್ಷಣವೇ ಮೊಬೈಲ್ ನೋಡಿಕೊಂಡು, ವಾಟ್ಸಪ್ಪಲ್ಲಿ ಚಾಟ್ ಮಾಡಿಕೊಂಡು, ರೀಲ್ಸ್ ನೋಡಿಕೊಂಡು, 7 ಗಂಟೆಗೆ ಬಂದು ತಿಂಡಿ ಮಾಡಿ, ಅಡುಗೆ ಮಾಡಿ, ಮತ್ತೆ ಅಡುಗೆ ಮಾಡಬೇಕಾದ್ರೆ ಯಾವುದೋ ಒಂದು ಲಾಗ್ ಹಾಕ್ಕೊಂಡು, ಯಾವುದೋ ಒಂದು ರೀಲ್ಸ್ ನೋಡಿಕೊಂಡು, ಒಂದು ಇಲ್ಲ ಟಿವಿನ ಒಂದು ಆನ್ ಮಾಡಿಬಿಟ್ಬಿಟ್ಟು ಕೆಲಸ ಮಾಡೋದು ಎಷ್ಟು ಮಟ್ಟು ಸರಿ? ನನ್ನದೇ ಆದ ನನ್ನ ಜವಾಬ್ದಾರಿಗಳಿದೆ ಅಂತ ನಾವು ಯೋಚನೆ ಮಾಡಬೇಕಲ್ವ? ನಾನು ಬೇಗ ಎದ್ದೇಳಬೇಕು. ಎದ್ದೇಳೋದಕ್ಕೂ ಮುಂಚೆನೇ ಹಿಂದಿನ ದಿನ ನಾನು ಏನು ಬೇಕೋ ಎಲ್ಲನೂ ರೆಡಿ ಮಾಡಿಟ್ಕೊಂಡಿರಬೇಕು. ತರಕಾರಿಗಳಾಗಿರ್ಬೋದು, ದಿನಸಿಗಳಾಗಿರ್ಬೋದು, ಅತ್ತೆ ಮಾವನ ಮೆಡಿಷನ್ ಆಗಿರ್ಬೋದು, ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಬೇಕಾಗಿರ್ತಕ್ಕಂಥ ಕೆಲವೊಂದು ಬಿಲ್ಲುಗಳಾಗಿರ್ಬೋದು, ಕೆಲವೊಂದು ತೆರಿಗೆಗಳ ಕಟ್ಟೋದಾಗಿರ್ಬೋದು, ಅಂದರೆ ಟ್ಯಾಕ್ಸ್ಗಳನ್ನ ಕಟ್ಟೋದಾಗಿರ್ಬೋದು, ಎಲ್ಲನೂ ಆಯಾ ಟೈಮಕ್ಕೆ ನಾವು ಸರಿಯಾಗಿ ಮಾಡೋದೇ ಆದರೆ ಯಾರಿಗೂ ಕಷ್ಟ ಬರೋದಿಲ್ಲ, ಯಾರಿಗೂ ದುಡ್ಡನ್ನು 1 to double ಖರ್ಚು ಆಗೋದೇ ಇಲ್ಲ ಅಂತ ಹೇಳ್ತೀವಿ. ಜೊತೆಗೆ ಪ್ರತಿದಿನವೂ ನಾವು ಎಲ್ಲದಕ್ಕೂ ಟೈಮ್ ಮಾಡ್ಕೊಳ್ತಾ ಹೋದರೆ ನನಗೆ ನಾನು ಯಾವಾಗ ಟೈಮ್ ಕೊಟ್ಕೊಳ್ಳೋದು ಅಂತ ನೀವು ಪ್ರಶ್ನೆ ಹಾಕ್ಬೋದು. ಅದಕ್ಕೆ ಹೇಳಿದ್ದು, ಬೆಳಗ್ಗೆ ಎದ್ದ ತಕ್ಷಣ ನಮಗೋಸ್ಕರನೇ ವಾಕಿಂಗ್ ಮಾಡೋದು, ನಮಗೋಸ್ಕರನೇ ಧ್ಯಾನ ಮಾಡೋದು, ನಮಗೋಸ್ಕರನೇ ಒಂದು ನಾವೇನು ಯೋಗ ಮಾಡ್ತೀವೋ ಅದು ನಮಗೋಸ್ಕರನೇ ಹೊರತು ಬೇರೆಯವ್ರಿಗೋಸ್ಕರ ಅಲ್ಲ. ಮೊದಲನೇದಾಗಿ ನಾವು ಫೋನಲ್ಲಿ ಎದುರುಗಡೆ ಮಾತಾಡ್ತಿರೋರ ಜೊತೆಗೆ ನಾವು ಎಷ್ಟು ಮಾತಾಡಬೇಕು, ಏನು ಮಾತಾಡಬೇಕು, ಇಷ್ಟೇ ನಿಮಿಷದ ಮಾತಾಡಿ ಮುಗಿಸ್ಬೇಕು ಅಂತ ಯೋಚನೆ ಮಾಡೋದಾದರೆ ಅವಶ್ಯಕತೆಗಿಂತ ಹೆಚ್ಚು ಮಾತಾಡಬಾರ್ದು. ಅವಶ್ಯಕತೆ ಇತ್ತಾ, ಹೌದಾ, ಸರಿ ಮಾಡ್ತೀನಿ, ಮುಗೀತು, ಮತ್ತೆ ಮತ್ತೆ ಅಂತ ನೀವು ಕೆದಕ್ತಾ ಕೂತ್ಕೊಂಡ್ರೆ ಟೈಮ್ ಅಲ್ಲೇ ಹೊರಟೋಗ್ಬಿಡುತ್ತೆ. ಅದಾದಮೇಲೆ ದಿನಸಿಗಳಾಗಿರ್ಬೋದು, ತರಕಾರಿಯವರಾಗಿರ್ಬೋದು, ಹಾಲಾಗಿರ್ಬೋದು ಬಂದರೆ ಮಕ್ಕಳನ್ನ, ಯಜಮಾನ್ರನ್ನ, ಅತ್ತೆ ಮಾವ ಮನೇಲಿದ್ದರೆ ಅವ್ರನ್ನ ಕಳಿಸಿ ಬೇಕಾಗಿರೋದನ್ನ ತರಿಸಿ ನಿಮ್ಮ ಮನೆಯೊಳಗಡೆ ಕೆಲಸ ಮಾಡ್ಕೊಳ್ಳಿ. ಟೈಮಲ್ಲಿ ನಿಮ್ಗೆ ಎಷ್ಟೋ ಉಳಿತಾಯ ಆಗುತ್ತೆ. ಡ್ಯೂಟಿಗೆ ಹೋಗ್ಬೇಕಾದ್ರೆ, ಬರಬೇಕಾದ್ರೆ ಅಥವಾ ಮಧ್ಯಾಹ್ನ ಟೈಮಲ್ಲಿ ಊಟದ ಟೈಮಲ್ಲಿ ನಿಮ್ಗೆ ಎಷ್ಟೋ ಟೈಮ್ ಸಿಗುತ್ತೆ. ಅದರಲ್ಲಿ ಆನ್ಲೈನಲ್ಲಿ ಕೆಲವೊಂದು ಬುಕ್ ಮಾಡಿ ತರಕಾರಿ ತರಿಸೋದು, ದಿನಸಿ ತರಿಸೋದು ಎಷ್ಟರ ಮಟ್ಟ ಸರಿ ನಿಜವಾಗ್ಲೂ? ಅದರಿಂದ ನಮ್ಮ ದುಡ್ಡು ವೇಸ್ಟು, ಜೊತೆಗೆ ನಾವು ಚೆನ್ನಾಗಿಲ್ಲ ಅಂತ ವಾಪಸ್ ಕೊಟ್ಟಾಗ ಅದು ನಮ್ಮ ಟೈಮು ವೇಸ್ಟ್ ಅಲ್ವಾ? ನಾವು ದುಡ್ಡಿರೋ ದುಡಿಮೆನ, ದುಡ್ದಿರೋ ದುಡಿಮೆ ದುಡ್ಡನ್ನ ಯಾಕೆ ನಾವು ಈ ಥರ ಎಲ್ಲ ವೇಸ್ಟ್ ಮಾಡಬೇಕು? ನಾನು ಹಿಂಗೆ ಹೋಗ್ತಾ ಇದ್ದೀನಿ ಡ್ಯೂಟಿಗೆ, ಬರ್ತಾನೆ ತರಕಾರಿ ದಿನಸಿ ಸಾಮಾನು ಒಂದು ನಾಲ್ಕು ನಾಲ್ಕು ಇಟ್ಕೊಂಡು ಬಂದರೆ ಆಯಿತು. ಹೋಗ್ಬೇಕಾದ್ರೆ ಅಕ್ಕಿ ಹಿಟ್ಟು ಖಾಲಿ ಆಯಿತಾ ಮಿಲ್ ಮಾಡಿಸ್ಕೊಬರೋದು, ರಾಗಿ ಹಿಟ್ಟು ಖಾಲಿ ಆಯಿತಾ ನಮ್ಗೆ ಏನು ಬೇಕೋ ಅಲ್ಲಿ ಮಿಲ್ ಮಾಡಿಸ್ಕೊಂಬಂದ್ರೆ ಆಯಿತು. ಒಂದು ಸ್ಟಿಚ್ ಕೊಡಬೇಕಾ ಮಾಡ್ಸೋಕೆ ಕೊಟ್ಟರೆ ಆಯಿತು. ಇನ್ಯಾರನ್ನೂ ಗೋಗೊರಿಯೋದು ಬೇಡ. ಅತ್ತೆ ಮಾವನಿಗೆ ಕರೆಕ್ಟು ಟೈಮ್ಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸ್ಬೇಕು, ಕರೆಕ್ಟು ಟೈಮ್ಗೆ ಮೆಡಿಷನ್ ತಂದು ಕೊಡಬೇಕು ಅನ್ನೋದ, ಕರೆಕ್ಟ್ ಟೈಮ್ಗೆ ಎಲ್ಲ ಕೆಲಸನೂ ನೀವು ಮಾಡೋದೇ ಆದರೆ ಮಾತ್ರ ಅತ್ತೆ ಮಾವ ನಿಮ್ಮ ಬೆಲೆ ಕೊಡ್ತಾರೆ. ಅತ್ತೆ ಮಾವನಿಗೂ ಆರೋಗ್ಯ ಚೆನ್ನಾಗಿರುತ್ತೆ. ನೋಡಿದವರು ಸಹ ಅತ್ತೆ ಮಾವನ ಚೆನ್ನಾಗಿ ನೋಡ್ಕೊತಾ ಇಲ್ಲ, ಟೈಮು ಸರಿಯಾಗಿ ಅವ್ರಿಗೆ ಏನು ಮೆಡಿಷನ್ ಕೊಡ್ತಾ ಇಲ್ಲ ಅಂತ ಉಗಿಯೋದು ತಪ್ಪತ್ತೆ, ಹೊಗಳ್ತಾರೆ ಅಂತಲೇ ಹೇಳ್ಬೋದು. ಟೈಮ್ ಮ್ಯಾನೇಜ್ಮೆಂಟ್ ಎಷ್ಟು ಮುಖ್ಯ ಅಂದರೆ, ಕಂಡೋರ್ಗೋಸ್ಕರ ನಾವು ಬದುಕೋದು ಬೇಡ, ನಮಗೋಸ್ಕರ ನಾವು ಬದುಕೋಣ. ಕಂಡೋರ್ಗೋಸ್ಕರ ನಾವು ಟೈಮ್ ಕೊಡೋದು ಬೇಡ, ನಮಗೋಸ್ಕರ ನಾವು ಟೈಮ್ ಕೊಟ್ಕೊಳ್ಳೋಣ. ಮತ್ತು ಆಮೇಲೆ ಏನು ಅಡುಗೆ ಮಾಡಿದೆ, ತಿಂಡಿ ಆಯಿತಾ, ಮತ್ತು ಅವಳ್ದೇನಾಯಿತು, ಇವಂದೇನಾಯಿತು, ಅವ್ನು ಅತ್ತಗೊಡ್ನಂತೆ, ಇವಳಿಗೆ ಇದು ಕೊಟ್ಟಿಲ್ವಂತೆ, ಇವಳು ಇದನ್ನೇ ಎಲ್ಲ ಮೋಸ ಮಾಡಿಬಿಟ್ಲಂತೆ, ಇವಳಿಗೆ ಕೊಟ್ಟೆ ಕಣೆ, ಅಯ್ಯೋ 1 ರೂಪಾಯಿನೂ ವಾಪಸ್ ಕೊಡಲಿಲ್ಲ ಕಣೆ, ಈ ರೀತಿ ಎಲ್ಲ ಮತ್ತೆ ಮತ್ತೆ ಆಮೇಲೆ ಆಮೇಲೆ ಅಂದ್ಕೊಂಡು ನೀವು ಫೋನಲ್ಲಿ ಮಾತಾಡ್ತಾ ಕೂತ್ಕೊಂಡಾಗ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ ಅಂತಲೇ ಹೇಳ್ತೀನಿ. ಜೊತೆಗೆ ಮಕ್ಕಳು ಮರಿ ಇದ್ದರೆ ಅವ್ರ ಮೇಲೂ ಗಮನ ಕೊಡಬೇಕಾಗತ್ತೆ. ಪುಟ್ ಪುಟ್ಟ ಮಕ್ಕಳು ಜವಾಬ್ದಾರಿಗಳನ್ನ ತಾಯಿಯಂದಿರು ವಹಿಸ್ಕೋಬೇಕಾಗತ್ತೆ, ತಂದೆಯಂದಿರು ವಹಿಸ್ಕೋಬೇಕಾಗತ್ತೆ. ಪ್ರತಿಯೊಬ್ಬ ತಾಯಿ ತಂದೆಗೂ ಸಹ ಟೈಮ್ ಮ್ಯಾನೇಜ್ಮೆಂಟು ತುಂಬಾ ಮುಖ್ಯ ಆಗುತ್ತೆ. ಯಾವುದೇ ಟೈಮಲ್ಲಾದರೂ ಸಹ ಅನವಶ್ಯಕವಾದ ಮಾತುಗಳು, ಅನವಶ್ಯಕವಾದ ಖರ್ಚುಗಳು, ಅನವಶ್ಯಕವಾಗಿ ಬೇರೆಯವ್ರ ಬಗ್ಗೆ ಥಿಂಕ್ ಮಾಡೋದನ್ನು ಖಂಡಿತ ಬಿಡಬೇಕು. 100 ಜನರಲ್ಲಿ 100 ಜನರು ಸಹ ದಿನದ 24 ಗಂಟೆಗಳಲ್ಲಿ 4 ಗಂಟೆ ನಮಗೋಸ್ಕರ ನಾವು ಯೋಚನೆ ಮಾಡೋದೇ ಇಲ್ಲ, ಬೇರೆಯವ್ರಿಗೋಸ್ಕರನೇ ಯೋಚನೆ ಮಾಡ್ತಿರ್ತೀವಿ, ಬೇರೆಯವ್ರ ಬಗ್ಗೆನೇ ನಾವು ಥಿಂಕ್ ಮಾಡ್ತಾನೆ ಇರ್ತೀವಿ ಅಂತಲೇ ಹೇಳ್ಬೋದು. ಟೈಮ್ ಮ್ಯಾನೇಜ್ಮೆಂಟು ಜೊತೆಗೆ ನಮ್ಮ ಪ್ರತಿಯೊಂದು ಬಡತನ ಆಗಿರ್ಬೋದು, ಸಿರಿತನ ಆಗಿರ್ಬೋದು, ಸುಖ, ಸಂತೋಷ, ನೆಮ್ಮದಿ, ದೇಹದ ಆರೋಗ್ಯ, ಮನಸ್ಸಿನ ಆರೋಗ್ಯ ಎಲ್ಲನೂ ನೋಡ್ಕೊಂಡು ಹೋಗೋದೇ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು. ಪ್ರತಿಯೊಂದು ವಿಚಾರದಲ್ಲೂ ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ಜವಾಬ್ದಾರಿಯುತವಾಗಿ ನಡ್ಕೊಂಡು ಒಂದು ಶಿಸ್ತು ಪಾಲನೆ ಮಾಡಿದಾಗ ಪ್ರತಿಯೊಂದರಲ್ಲೂ ಟೈಮ್ಗಳು ತುಂಬ ಉಳಿಯುತ್ತೆ ಅಂತಲೂ ಹೇಳ್ಬೋದು. ಅನಾವಶ್ಯಕವಾದ ಮಾತುಗಳು, ಅನಾವಶ್ಯಕವಾದ ಖರ್ಚುಗಳು, ಅನಾವಶ್ಯಕವಾದ ಸ್ನೇಹ, ಅನಾವಶ್ಯಕವಾದ ಬಂಧುಗಳು. ಏನು ಮೇಡಮ್ ಈಗಂತೀರಾ ಅಂತೀರಾ? ಹೌದು, ಕೆಲವರು ಬಂಧು ಬಳಗ ಇರ್ತಾರೆ, ನಮ್ಮ ಹತ್ರ ಬಂದಾಗ ಮಾತ್ರ ಅವರು ಬೇಕು ಬೇಡಗಳನ್ನು ನಮ್ಮ ಕೈಲಿ ಒಳ್ಳೇದು ಕೆಟ್ಟದ್ದು ಮಾಡಿಸ್ಕೊಂಡು ಹೋಗ್ತಾರೆ. ಅವ್ರ ಮನೆಗೆ ಹೋದರೆ ಒಂದು ಲೋಟ ಕಾಫಿನೂ ಕೊಡಲ್ಲ. ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಅಂಥವ್ರು ಬಂದಾಗ ಮಣೆ ಹಾಕೋದು ಬೇಡ. ಜೊತೆಗೆ ಅನಾವಶ್ಯಕವಾದ ಮಾತುಗಳು, ಬೇರೆಯವ್ರ ಬಗ್ಗೆ, ಅವನ ಬಗ್ಗೆ, ಅವಳ ಬಗ್ಗೆ, ಇವನ ಬಗ್ಗೆ, ಅವನಾಗಂತೆ ಇವಳೀಗಂತೆ ಅಂತ ಅನಾವಶ್ಯಕವಾದ ಅಂತೆ ಕಂತೆಗಳ ಮಾತುಗಳಂತೂ ಖಂಡಿತ ಬೇಡ. ನನ್ನ ಗಂಡ, ನನ್ನ ಮನೆ, ನನ್ನ ಮಕ್ಕಳು, ಅವ್ರ ಬಗ್ಗೆ ಖಂಡಿತ ವಿಚಾರ ಮಾಡೋಣ. ಇನ್ನು ಸುಮ್ಮನೆ ಸುಮ್ಮನೆ ಸುತ್ತಾಟಗಳು, ಸುಮ್ಮನೆ ಸುಮ್ಮನೆ ಖರ್ಚು ಮಾಡೋದು ಖಂಡಿತ ಅದು ಟೈಮು ಸಹ ವೇಸ್ಟು. ಎಷ್ಟೋ ಸಲ ಎಲ್ಲೋ ಹೋಗಬೇಕು ಅಂದ್ಕೊಂಡಿರ್ತೀವಿ, ಏನೋ ಕೆಲಸ ಮಾಡ್ಕೋಬೇಕು ಅಂದ್ಕೊಂಡಿರ್ತೀವಿ, ಇನ್ನೇನೋ ಕೆಲಸ ಆಗಿರುತ್ತೆ, ಅದು ಸಹ ಟೈಮ್ ವೇಸ್ಟ್ ಅಂತಲೇ ಹೇಳ್ಬೋದು. ಯಾವುದೇ ನಿರ್ಧಾರಗಳನ್ನು ಇನ್ನೊಬ್ಬರ ಮೇಲೆ ಅವಲಂಬಿತವಾಗಿರಬಾರ್ದು. ನಮ್ಮ ನಿರ್ಧಾರಗಳನ್ನು, ನಮ್ಮ ಆಲೋಚನೆಗಳನ್ನ ಯಾವತ್ತು ನಾವು ಮಾಡ್ತೀವೋ ಅವತ್ತು ನಮ್ಮ ಸಮಯ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾವು ಸ್ವಾವಲಂಬಿಗಳಾಗಿ ಖಂಡಿತ ಬದುಕ್ತೀವಿ ಅಂತಲೇ ಹೇಳ್ಬೋದು. ನಾವು ಯಾವತ್ತು ನಾವು ಇಂಡಿಪೆಂಡೆಂಟಾಗಿ ಬದುಕ್ತೀವೋ ನಾವು ಅವತ್ತೇ ನಾವು ಖುಷಿ ಸಂತೋಷ ಅನ್ನೋದು ಕಾಣೋದು. ಗಂಡನ ಮೇಲೆ ಹಾಕೋದು, ಅತ್ತೆ ಮಾವನ ಮೇಲೆ ಹಾಕೋದು, ನಾದಿನಿ ಮೇಲೆ ಹಾಕೋದು, ಮಕ್ಕಳ ಮೇಲೆ ಹಾಕೋದು, ಯಾವುದೇ ಜವಾಬ್ದಾರಿಗಳನ್ನು ಖಂಡಿತ ಹಾಕೋದು ಬೇಡ. ಜೊತೆಗೆ ಸಹಾಯನೂ ತಗೋಬೇಕಾಗತ್ತೆ. ಹೊರಗಡೆಯವರ ಸಹಾಯ ಇಲ್ಲ, ಮನೆಯಲ್ಲಿರತಕ್ಕಂಥವ್ರನ್ನ ಸಹಾಯನ, ಪ್ರತಿಯೊಬ್ಬರ ಸಹಾಯನೂ ನಾವು ತಗೊಳ್ಳೇಬೇಕು. ನಾವು ಭಿಕ್ಷುಕರು ಹೊರತು ಖಂಡಿತ ನಾವು ಕೊಡೋರಲ್ಲ. ಅತ್ತೆ ಮಾವನಿಗೆ ತರಕಾರಿ ಬಿಡಿಸಿ ಅತ್ತೆ, ಬಟ್ಟೆ ಮಡಚಿಡಿ ಅತ್ತೆ, ಮಗುನ ಪುಟ್ ಪುಟ್ಟ ಮಕ್ಕಳಿದ್ರೆ ಅವ್ರ ಕೈ ಕೊಟ್ಬಿಡಿ. ಅತ್ತೆ ಮಾವನ ಕೈಲಿ ಆಲದ ಮರದ ಕೈಲಿ ಆಲದ ಮರದ ಕೆಳಗಡೆ ಎಷ್ಟೋ ಪಕ್ಷಿಗಳಿಗೆ ಆಶ್ರಯ ಕೊಟ್ಟಿರುತ್ತೆ ಆಲದ ಮರ ಅಲ್ವಾ? ಹಾಗೆ ಅತ್ತೆ ಮಾವ ಮನೇಲಿದ್ರೆ ಆಲದ ಮರ ಇದ್ದಂಗೆ ಅವ್ರ ಕೈ ಕೊಡಿ, ಮೊಮ್ಮಕ್ಕಳನ್ನ ನೋಡ್ಕೊಳ್ತಾರೆ. ಅವ್ರಿಗೊಂದಿಷ್ಟು ದುಡ್ಡು ಅಂತ ಕೊಡಿ, ಖುಷಿಯಾಗಿರ್ತಾರೆ. ಅವ್ರು ಎಲ್ಲೂ ಹೋಗಲ್ಲ, ನಿಮ್ಮ ಹತ್ರನೇ ಇರ್ತಾರೆ. ಪ್ರೀತಿ ಮಾತಾಡಿ ಅವ್ರನ್ನ, ಟೈಮು ಸರಿಯಾಗಿ ಹೋಗಿ ಕರ್ಕೊಂಡೋಗಿ ಮೆಡಿಷನ್ ಕೊಡಿಸಿ, ಅವ್ರಿಗೆ ಆದ ಜವಾಬ್ದಾರಿಗಳನ್ನು ಕೊಡಿ. ಜವಾಬ್ದಾರಿ ಕೊಡ್ದೇರಾ ಬಿಡಿ, ನನ್ನ ಮಕ್ಕಳನ್ನ ನೋಡ್ಕೋತೀನಿ, ನಿಮಗೇನು, ನನ್ನ ಮಗು ನಾನು ಸಾಕೋದು ಗೊತ್ತು, ನನ್ನ ಮಗುನಿಗೆ ನೀನು ಯಾರು ಬೈಯೋದಕ್ಕೆ, ನೀವ್ಯಾರು ನನ್ನ ಮಗುನ ನೀತಿ ಪಾಠ ಹೇಳೋದಕ್ಕೆ ಅಂತ ದಯವಿಟ್ಟು ಅತ್ತೆ ಮಾವನಿಗೆ ಹೇಳ್ಬೇಡಿ.
ಖಂಡಿತವಾಗ್ಲೂ ಅತ್ತೆ ಮಾವನಿಗೆ ನಿಮಗೇನಾದ್ರು ಹುಷಾರಿಲ್ಲ ಅಂದ್ರೂ, ಮಾವ ಅತ್ತೆ ನನಗೊಂದು ಲೋಟ ಕಾಫಿ ಮಾಡಿಕೊಡಿ ಅಂತ ಕೇಳಿ, ಪ್ರೀತಿಯಿಂದ ಕೇಳಿ. ಜವಾಬ್ದಾರಿಯುತ ದರ್ಪ ಬೇಡ. ನಿಮ್ಮ ಪ್ರೀತಿ ಅಲ್ಲೇ ನಿಮ್ಮ ಟೈಮ್ ಮ್ಯಾನೇಜ್ಮೆಂಟ್ ಉಲ್ಟಾ ಆಗಿಬಿಡುತ್ತೆ ಕೆಲವೊಂದು ಸಲ ನಿಮ್ಮ ಆರೋಗ್ಯ ಕೈ ಕೊಟ್ಟಾಗ. ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಅತ್ತೆ ಮಾವನಿಗೂ ಸಹ ಜವಾಬ್ದಾರಿಗಳು ಕೊಡಿ. ಕೆಲವೊಂದು ಬಿಲ್ಲುಗಳನ್ನು ಕಟ್ಟೋದಕ್ಕೆ ಹೇಳಿ ಅತ್ತೆ ಮಾವನಿಗೆ, ಮೆಡಿಸನ್ನ ತೊಗೊಂಡು ಬರೋದಕ್ಕೆ ಹೇಳಿ, ಜಾಸ್ತಿ ಮೆಡಿಸನ್ನ ಮನೆಯಲ್ಲಿ ತಂದಿಟ್ಕೊಳ್ಳೋಕೆ ಹೇಳಿ. BP, sugar, ಪ್ರತಿನಿತ್ಯ ಕೆಲವೊಂದು ಮಾತ್ರೆಗಳನ್ನು ಕೆಲವೊಂದು ಕಾಯಿಲೆಗಳು ತಗೋಬೇಕಾಗುತ್ತೆ, ಅವನ್ನೆಲ್ಲ ಮುಂಚಿತವಾಗಿ ತಂದಿಟ್ಕೊಳ್ಳಿ ನೀವು. ಅವ್ರಿಗೆ ಸರಿಯಾದ ಸಮಯಕ್ಕೆ ಬ್ಲಡ್ ಟೆಸ್ಟು, ಪ್ರತಿಯೊಂದು ಟೆಸ್ಟುಗಳನ್ನು ಖಂಡಿತ ಮಾಡಿಸಿ. ಆಯಾ ಸಮಯಕ್ಕೆ ಏನು ಊಟ ಕೊಡಬೇಕು ಅನ್ನೋದು ಸಹ ನೀವು ಕೊಡಬೇಕಾಗುತ್ತೆ. ಇವೆಲ್ಲ ಸಹ ಟೈಮ್ ಮ್ಯಾನೇಜ್ಮೆಂಟೇ. ನೀವು ಬೆಳಿಗ್ಗೆ ಅವ್ರಿಗೆ ಗಂಜಿ ಕೊಡಬೇಕು, ಮುದ್ದೆ ಮಾಡಿಕೊಡ್ಬೇಕು, ಚಪಾತಿ ಮಾಡಿಕೊಡ್ಬೇಕು ಅನ್ನೋದು ಬಿಟ್ಟು ರಾತ್ರಿ ಮಾಡಿಕೊಡ್ತೀನಿ ಅಂದ್ರೆ ಆಗಲ್ಲ. ಕಾರಣ ಏನು ಅಂತಂದರೆ ಆರೋಗ್ಯ ಹಾಳಾಗುತ್ತೆ, ಜೀರ್ಣ ಆಗೋದಿಲ್ಲ, ಬೇದಿ ಆಗುತ್ತೆ, ಎದೆ ಉರಿ ಬರುತ್ತೆ, ಹೊಟ್ಟೆ ಉಬ್ರುಸಾಗುತ್ತೆ, ವಾಂತಿ ಆಗುತ್ತೆ. ಅದೇ ನೀವು ಬೆಳಿಗ್ಗೆ ಅದೇ ಆಯಾ ಟೈಮ್ ಕರೆಕ್ಟಾಗಿ ನೀವು ಮಾಡೋದೇ ಆದರೆ ಅವ್ರ ಆರೋಗ್ಯನೂ ಚೆನ್ನಾಗಿರುತ್ತೆ, ನಿಮಗೂ ಒಳ್ಳೆ ಹೆಸರು ಬರುತ್ತೆ ಅಂತಲೇ ಹೇಳ್ತೀನಿ. ಟೈಮ್ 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 ಸರಿ ಇಲ್ಲ ಅಂತಂದರೆ ಕಾಲಲ್ಲಿರೋ ಎಕ್ಕಡನೂ ಸಹ ಮಾತಾಡುತ್ತೆ. ಪ್ರತಿಯೊಬ್ಬರು ಮನುಷ್ಯನಿಗೂ ಟೈಮ್ ಅನ್ನೋದು ತುಂಬ ಮುಖ್ಯ. ವೇದದಲ್ಲಾಗಿರ್ಬೋದು, ಶಾಸ್ತ್ರಗಳಲ್ಲಾಗಿರ್ಬೋದು, ಆಡು ಮಾತುಗಳಲ್ಲಾಗಿರ್ಬೋದು, ಗಾದೆ ಮಾತುಗಳಲ್ಲಾಗಿರ್ಬೋದು, ನಿಜ ಜೀವನದಲ್ಲಾಗಿರ್ಬೋದು, ಕನಸಿನ ಲೋಕದಲ್ಲಾಗಿರ್ಬೋದು, ಸಾಧನೆಯ ಮಾಡುವ ಹಾದಿಯಲ್ಲಾಗಿರ್ಬೋದು, ಮಶಾಣಕ್ಕೆ ಹೋಗುವಂಥ ದಾರಿನಲ್ಲಾಗಿರ್ಬೋದು, ಪ್ರತಿಯೊಬ್ಬರಿಗೂ ಟೈಮು. ಹುಟ್ಟೋದಕ್ಕೂ ಟೈಮ್ ಎಷ್ಟು ಮುಖ್ಯನೋ ಸಾಯೋದಕ್ಕೂ ಅಷ್ಟೇ ಟೈಮ್ ಮುಖ್ಯ. ಯಾಕೆಂದರೆ ಸತ್ತಾಗ ಮನುಷ್ಯನಿಗೆ ಟೈಮ್ ಕಾಯೋದಿಲ್ವಂತೆ, ಕರ್ಕೊಂಡು ಹೊರ್ಟೋಗ್ಬಿಡ್ತಾನಂತೆ, ಒಳ್ಳೆ ಟೈಮು ಕೆಟ್ಟ ಟೈಮು ಅಂತ ನೋಡೋದಿಲ್ಲ ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ನನ್ನ ಪುಟ್ಟ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಮನಸ್ಸಿನಾಳದ ಮಾತಿಗೆ ಒಂದು ಲೈಕ್ ಕೊಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.